ರಣಧೀರ ಸುದ್ದಿವಾಹಿನಿಗೆ ಸ್ವಾಗತ. ನೆರವು ಕಾರ್ಮಿಕರ ಸಂಘದ ರಾಜ್ಯಾಧ್ಯಕ್ಷರು ಅಶ್ವಥ್ ಮರಿಗೌಡರು ಮಾತನಾಡಿ, ಸ್ಥಳೀಯ ಕೈಗಾರಿಕೆ, ಕಾರ್ಖಾನೆ, ಇನ್ನಿತರ ಉದ್ದಿಮೆ ಹಾಗೂ ಬ್ಯಾಂಕ್, ಅಂಚೆ ಕಚೇರಿ, ಸರ್ಕಾರಿ ಉದ್ಯೋಗಗಳಲ್ಲಿ ಕಾಯಮು ಒಳಗುತ್ತಿಗೆ ಹೊರಗುತ್ತಿಗೆಗಳಲ್ಲಿ ಹೊರರಾಜ್ಯದವರನ್ನು ತುಂಬುತ್ತಿದ್ದು ಸ್ಥಳೀಯರಿಗೆ ದ್ರೋಹ ಬಗೆಯುತ್ತಿದ್ದಾರೆ. ನಮ್ಮ ನೆಲದಲ್ಲಿ ನಮ್ಮ ಭೂಮಿಯನ್ನು ವಶಪಡಿಸಿಕೊಂಡು ಸರಿಯಾದ ರೀತಿಯಲ್ಲಿ ಅದಕ್ಕೆ ಸಲ್ಲಬೇಕಾದ ಮೌಲ್ಯವನ್ನು ಸಲ್ಲಿಸದೆ ಹಾಗೂ ಭೂಮಿಯನ್ನು ವಶಪಡಿಸಿಕೊಂಡ ಮೇಲೆ ಆ ಕುಟುಂಬದ ಆ ವ್ಯಕ್ತಿಗೆ ಉದ್ಯೋಗ ನೀಡಬೇಕಾದ್ದು ಕಾನೂನಿನ ಚೌಕಟ್ಟಿನಲ್ಲಿ ಮೀಸಲಿಟ್ಟಿದ್ದರೂ ಸಹ ಸರ್ಕಾರ ಹಾಗೂ ಕೈಗಾರಿಕೋದ್ಯಮ ಬಂಡವಾಳಶಾಹಿಗಳು ಈ ಒಂದು ಕಾನೂನಿನ ಗಾಳಿಗೆ ತೂರಿ ಕನ್ನಡ ನಾಡಿನ ಮಕ್ಕಳ ಒಂದು ನಿರುದ್ಯೋಗ ಸಮಸ್ಯೆಗೆ ಮೂಲ ಕಾರಣವಾಗಿದ್ದಾರೆ. ಇಂತಹ ನೀತಿಗಳನ್ನು ಬಿಡದೆ ಹೋದಲ್ಲಿ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟವನ್ನು ಮಾಡುತ್ತೇವೆ ಎಂದು ಹೇಳಿದರು.
ನೆರವು ಕಟ್ಟಡ ಮತ್ತು ಅಸಂಘಟಿತ ಕಾರ್ಮಿಕ ಸಂಘದ ರಾಜ್ಯಾಧ್ಯಕ್ಷರು ಅಶ್ವಥ್ ಮರಿಗೌಡರು. ಏನು ನಾವಿವತ್ತು ನನ್ನ ನೆಲದ ಉದ್ಯೋಗ ನನ್ನ ಹಕ್ಕು ಶೀರ್ಷಿಕೆಯಲ್ಲಿ ಹೋರಾಟದ ಒಂದು ಸಮಿತಿಯನ್ನ ಹಮ್ಮಿಕೊಂಡು ನಮ್ಮ ಕರ್ನಾಟಕ ರಾಜ್ಯದ ಉದ್ಯೋಗ ಕನ್ನಡಿಗರಿಗೆ ಸಿಗಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಈಗಾಗಲೇ ಪ್ರಥಮವಾಗಿ ನೆಲಮಂಗಲದಲ್ಲಿ ಹೋರಾಟವನ್ನು ಆರಂಭ ಮಾಡಿದ್ವಿ. ಎರಡನೇ ಬಾರಿ ಮೈಸೂರಿನಲ್ಲಿ ಆರಂಭ ಮಾಡಿದ್ವಿ. ಏನು ನಮ್ಮೆಲ್ಲರ ಸಂಘಟನೆಗಳ ಒತ್ತಾಯ ಅಂದ್ರೆ, ಕರ್ನಾಟಕ ರಾಜ್ಯದ ಸರ್ಕಾರಿ ನೌಕರರ ಮತ್ತು ಒಳಗುತ್ತಿಗೆ ಹೊರಗುತ್ತಿಗೆ ಎಲ್ಲ ಕಾರ್ಖಾನೆ ಸಂಸ್ಥೆಗಳಲ್ಲಿ ಎಲ್ಲ ವರ್ಗದಲ್ಲಿ ನಮ್ಮ ಕರ್ನಾಟಕದವರಿಗೆ ಉದ್ಯೋಗವನ್ನ ಮೀಸಲಿಡಬೇಕು ಅನ್ನೋದು ನಮ್ಮೆಲ್ಲರ ಒತ್ತಾಯ. ಈಗಾಗಲೇ ಹೊರ ರಾಜ್ಯದವರು ಪರಭಾಷೆಗಳು ಇಲ್ಲಿ ಆಲ್ರೆಡಿ ಆವರಿಸ್ಕೊಂಡಿದ್ದಾರೆ. ಆ ನಿಟ್ಟಿನಲ್ಲಿ ಈ ಒಂದು ರಾಮನಗರ ಜಿಲ್ಲೆಯ ಎಲ್ಲ ವರ್ಗದ ಸಂಘಟನೆಗಳಿಗೆ ಬೆಂಬಲವನ್ನು ಕೊಡಬೇಕು ಅಂತ ಕೇಳ್ಕೊಳ್ತಾ ಈ ಒಂದು ವಿಚಾರವನ್ನ ಪತ್ರಿಕೆಯಲ್ಲಿ ಪ್ರಕಟಣೆ ಮಾಡುವ ಮುಖಾಂತರ ನಮಗೆ ಬೆಂಬಲವನ್ನು ಕೋರಬೇಕು ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಳ್ತೀನಿ.